ಅರ್ಥಪೂರ್ಣವಾಗಿ ಯೋಗ ದಿನಾಚರಣೆ ಆಚರಿಸಿದ ಸರ್ಕಾರಿ ಶಾಲೆಯ ಮಕ್ಕಳು. ಯೋಗ ಬದುಕಿನ ದಾರಿ. ಯೋಗವು ದೇಹದ ಆಲಯ, ಮನಸ್ಸಿನ ಮಧುರ ಆತ್ಮದ ಸಾಮರಸ್ಯ ಮತ್ತು ಜೀವನದ ಸ್ವರ ಸಮ್ಮೇಳನ. ದೈಹಿಕ ಶಿಕ್ಷಕಿ ಶ್ರೀಮತಿ ಗಿರಿಜಾ ಕೋಳಿ.
ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ. ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ. ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ.
ಹೌದು, ಇಂದು ಜೂನ್ ಇಪ್ಪತ್ತೊಂದು ದೇಶದಾದ್ಯಂತ ಯೋಗದ ಸಂಭ್ರಮ. ಖಾಸಗಿ ಶಾಲೆಗಳನ್ನ ಮೀರಿಸುವಂತೆ ಉತ್ತಮ ಗುಣಮಟ್ಟದ ಶಿಕ್ಷಣ, ಆಟಪಾಠದ ಮೂಲಕ ವಿನೂತನ ಹೆಜ್ಜೆಗಳಿಂದ ಮುನ್ನುಗ್ತಾ ಇರುವ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಂದ ಯೋಗ ದಿನಾಚರಣೆಯನ್ನ ಆಚರಿಸಲಾಗ್ತಾ ಇದೆ.
सङ्गच्छध्वं संवदध्वम्। सङ्गच्छध्वं संवदध्वम्। संवो मनांसि जानताम्। संवो मनांसि जानताम्। देवा भागं यथा पूर्वे। देवा भागं यथा पूर्वे।
ಆಸನ ಪ್ರಾಣಾಯಾಮವಷ್ಟೇ ಅಲ್ಲದೆ ಅಥವಾ ಎಂಟು ಅಂಗಗಳಿರುವ ಯೋಗಶಾಸ್ತ್ರವಷ್ಟೇ ಅಲ್ಲದೆ ಅದು ಭಾರತವು ಸಾಕ್ಷಾತ್ಕರಿಸಿಕೊಂಡಿರುವ ಒಂದು ಜೀವನ ದೃಷ್ಟಿಯಾಗಿದೆ. ಯೋಗವೆನ್ನುವ ಪದವನ್ನ ನಾನಾ ಶಾಸ್ತ್ರಗಳು ಬಳಸಿಕೊಂಡಿವೆ. ಹೆಚ್ಚೇಕ್ ಭಗವಾನ್ ಶ್ರೀಕೃಷ್ಣನ ಗೀತೋಪದೇಶವೆಲ್ಲವೂ ಯೋಗಮಯವೇ. ಗೀತೆಯೇ ಹೇಳುವಂತೆ ನಾವು ಕೈಗೆತ್ತಿಕೊಂಡ ಕಾರ್ಯವನ್ನ ಅತ್ಯಂತ ಕುಶಲವಾಗಿ ನಿರ್ವಹಿಸುವುದು ಯೋಗದ ಒಂದು ನಿರ್ವಚನ. ಜೂನ್ ಇಪ್ಪತ್ತೊಂದರಂದು ಪ್ರತಿ ವರ್ಷ ಹಮ್ಮಿಕೊಳ್ಳಲಾಗುವ ಅಂತಾರಾಷ್ಟ್ರೀಯ ಯೋಗ ದಿನದಂದು ಯೋಗದ ಕುರಿತು ಆಸನಕ್ಕಿಂತ ಹೊರತಾದ ಅನುಸಂಧಾನ ನಮಗೆಲ್ಲ ಸಾಧ್ಯವಾದರೆ ಅದು ಯೋಗ ದಿನಾಚರಣೆಯ ಸಾರ್ಥಕತೆಯೇ ಹೌದು.
ಭಾರತದ ಭಾಗ್ಯವೆಂದರೆ ನಮ್ಮ ಮೇಲೆ ನಡೆದ ಎಲ್ಲಾ ಬಗೆಯ ದಾಳಿಗಳ ಹೊರತಾಗಿಯೂ ಈ ಮಣ್ಣಿನ ಮಹಿಮೆಯೋ ಎಂಬಂತೆ ಪ್ರಾಚೀನ ಕಾಲದ ಚಿಂತನೆಗಳು ಉಳಿದುಕೊಂಡು ಬಂದಿವೆ ಅನ್ನೋದು.
ನೆನಪಿನ ಶಕ್ತಿ ಹೆಚ್ಚಾಗ್ತೈತ್ರಿ. ಹೌದು, ಈ ಎಲ್ಲ ಆಸನಗಳನ್ನ ಹಾಗೂ ಪ್ರಾಣಾಯಾಮವನ್ನ, ಸೂರ್ಯ ನಮಸ್ಕಾರವನ್ನ ಪ್ರತಿದಿನ ನೀವೆಲ್ಲರೂ ಮನೆಯೊಳಗ ರೂಢಿಸಿಕೊಳ್ರಿ. ಯೋಗ ಮಾಡು, ನಿರೋಗಿಯಾಗು. ಹೌದ್ರಿ, ನಾವು ಯೋಗ ಆಸನಗಳನ್ನ ಮಾಡುವುದರಿಂದ ಯಾವುದೇ ರೋಗ ರುಜಿನಗಳು ನಮ್ಮ ಸಮೀಪ ಸುಳಿಯುವಂಗಿಲ್ಲ, ನಮ್ಮಲ್ಲಿ ಬರುವಂಗಿಲ್ಲ. ಅದಕ್ಕ ಪತಂಜಲಿ ಮಹರ್ಷಿಗಳೇನ್ ಹೇಳ್ತಾರ್ರಿ? ಯೋಗ ಮಾಡು, ನಿರೋಗಿಯಾಗು. ಸರಿನಾ? ಇವತ್ತಿನ ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಕುರಿತ ಜ್ಯೋತಿರ್ಗಮಯ ಅಮೃತಂಗಮಯ ಓಂ ಸಹನಾವವಕ್ತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ. ಮಾ ವಿದ್ವಿಷಾವಹೈ. ಇವತ್ತಿನ ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ನಾವೆಲ್ಲರೂ ನಿಂತು ಮಾಡುವ, ನಿಂತು ಮಾಡುವ, ಮಲಗಿ ಮಾಡುವ ಆಸನಗಳ ಜೊತೆಗೆ ಕಾವೇರಿ.
Umesh Koli, U K nine News Kannada, Chikkodi.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.